ಸಾಧಾರಣ ಕಾಲದ ಹದಿನಾರನೆಯ ವಾರ ಬುಧವಾರ. ಈ ದಿನದ ಕಾರ್ಮೆಲ್ ಧ್ಯಾನಕ್ಕೆ ಪ್ರಿಯ ಶ್ರೋತೃಗಳೇ, ನಿಮಗೆಲ್ಲರಿಗೂ ಪ್ರೀತಿಯ ಸುಸ್ವಾಗತ. ಮತ್ತಾಯನು ಬರೆದ ಪವಿತ್ರ ಶುಭ ಸಂದೇಶದಿಂದ ವಾಚನ. ಆ ಕಾಲದಲ್ಲಿ ಯೇಸು ಮನೆಯಿಂದ ಹೊರಟು ಸರೋವರದ ತೀರದಲ್ಲಿ ಕುಳಿತರು. ಜನರು ತಂಡೋಪತಂಡವಾಗಿ ಕೂಡಿ ಬಂದಿದ್ದರಿಂದ ದೋಣಿ ಹತ್ತಿ ಕುಳಿತುಕೊಳ್ಳಬೇಕಾಯಿತು. ಜನರು ದಡದಲ್ಲೇ ನಿಂತರು. ಆಗ ಯೇಸು ಅವರಿಗೆ ಅನೇಕ ವಿಷಯಗಳನ್ನು ಸಾಮತಿಯ ರೂಪದಲ್ಲಿ ಹೇಳಿದರು. ಒಬ್ಬ ರೈತ ಬಿತ್ತುವುದಕ್ಕೆ ಹೋದ. ಬಿತ್ತನೆ ಮಾಡುತ್ತಿದ್ದಾಗ ಕೆಲವು ಬೀಜಗಳು ಕಾಲ್ದಾರಿಯಲ್ಲಿ ಬಿದ್ದವು. ಬಿದ್ದದ್ದೇ ಹಕ್ಕಿಗಳು ಬಂದು ಆ ಬೀಜವನ್ನು ತಿಂದು ಬಿಟ್ಟವು. ಬೇರೆ ಕೆಲವು ಬೀಜಗಳು ಹೆಚ್ಚು ಮಣ್ಣಿಲ್ಲದ ಕಲ್ಲು ನೆಲದ ಮೇಲೆ ಬಿದ್ದವು. ಅಲ್ಲಿ ಮಣ್ಣು ತೆಳ್ಳಗಿದ್ದುದರಿಂದ ಅವು ಬೇಗನೆ ಮೊಳೆತವು. ಆದರೆ ಬಿಸಿಲೇರಿದಾಗ ಬಾಡಿದವು. ಬೇರು ಬಲವಾಗಿಲ್ಲದ ಕಾರಣ ಒಣಗಿ ಹೋದವು. ಮತ್ತೆ ಕೆಲವು ಬೀಜಗಳು ಮುಳ್ಳು ಪೊದೆಗಳ ನಡುವೆ ಬಿದ್ದವು. ಆ ಪೊದೆಗಳು ಸಸ್ಯಗಳ ಸಮೇತ ಬೆಳೆದು ಅವುಗಳನ್ನು ಅಡಗಿಸಿಬಿಟ್ಟವು. ಇನ್ನು ಕೆಲವು ಬೀಜಗಳು ಹದವಾದ ಭೂಮಿಯಲ್ಲಿ ಬಿದ್ದವು. ಅವು ಮೊಳೆತು ಬೆಳೆದು ತೆನೆ ಬಿಟ್ಟವು. ಕೆಲವು ನೂರರಷ್ಟು, ಮತ್ತೆ ಕೆಲವು ಅರವತ್ತರಷ್ಟು, ಇನ್ನು ಕೆಲವು ಮೂವತ್ತರಷ್ಟು ಫಸಲನ್ನು ಕೊಟ್ಟವು. ಕೇಳಲು ಕಿವಿಯುಳ್ಳವನು ಕೇಳಿಸಿಕೊಳ್ಳಲಿ ಎಂದು ಒತ್ತಿ ಹೇಳಿದರು. ಪ್ರಭುವಿನ ಶುಭ ಸಂದೇಶ. ಕ್ರಿಸ್ತರೇ, ನಿಮಗೆ ಸ್ತುತಿಯು ಸಲ್ಲಲಿ. ನಮ್ಮಲ್ಲಿ ನಾಲ್ಕು ರೀತಿಯ ಜನರನ್ನು ನಾವು ನೋಡುತ್ತೇವೆ. ಮೊದಲನೆಯ ಪಂಗಡಕ್ಕೆ ಸೇರಿದ ಜನ ವಿಧಿಯನ್ನು ದೂರುವವರು. ಎಲ್ಲ ನಮ್ಮ ಹಣೆ ಬರಹ, ಎಲ್ಲ ವಿಧಿ, ನಮ್ಮ ಕೈಯಲ್ಲಿ ಏನೂ ಇಲ್ಲ, ಎಲ್ಲವೂ ಆತನ ಕೈಯಲ್ಲಿದೆ. ನಮ್ಮ ಗ್ರಹಚಾರವೇ ಹೀಗಿರುವಾಗ ನಮ್ಮಲ್ಲಿ ಯಾವ ರೀತಿಯ ಒಳಿತನ್ನು ನಾವು ಕಾಣಲು ಸಾಧ್ಯ? ಎಲ್ಲ ವಿಧಿ ಬರಹ ಎನ್ನುತ್ತಾ ವಿಧಿಯನ್ನು ದೂರುತ್ತಾ ಜೀವನವನ್ನು ಕಳೆಯುವವರು. ಅವರನ್ನ ದಾರಿಯಲ್ಲಿ ಬಿದ್ದಂತಹ ಕಾಳುಗಳಿಗೆ ಹೋಲಿಸಬಹುದು. ನಾವೇನಾದರೂ ಫಲವತ್ತಾದ ಭೂಮಿಯಲ್ಲಿ ಬಿದ್ದಿದ್ದರೆ ಒಳ್ಳೆಯ ಫಸಲನ್ನು ಬಿಡುತ್ತಿದ್ದೆವು ಎಂಬುದಾಗಿ ಹೇಳುತ್ತಾ ವಿಧಿಯನ್ನ ದೂರುವವರು. ಎರಡನೆಯ ಪಂಗಡಕ್ಕೆ ಸೇರಿದ ಜನ ಮಣ್ಣಿಲ್ಲದ ಕಲ್ಲು ನೆಲದ ಮೇಲೆ ಬಿದ್ದಂತಹ ಆ ಜನಕ್ಕೆ ಹೋಲಿಸಬಹುದು, ಆ ಬೀಜಗಳಿಗೆ ಹೋಲಿಸಬಹುದು. ಇವರನ್ನ ತಮ್ಮನ್ನೇ ದೂರುವಂತಹ ಜನ ಎಂದು ಹೇಳಬಹುದು. ಮೊದಲನೇ ಪಂಗಡದ ಜನ ವಿಧಿಯನ್ನು ದೂರಿದರೆ, ಈ ಪಂಗಡಕ್ಕೆ ಸೇರಿದ ಜನ ತಮ್ಮನ್ನೇ ದೂರುವವರು. ಆತುರಗಾರನಿಗೆ ಬುದ್ಧಿ ಮಂದ ಎನ್ನುವಂತೆ ಎಲ್ಲವೂ ಆತುರ ಆತುರದಿಂದ ಮಾಡುತ್ತಾ ತನ್ನ ಜೀವನದಲ್ಲಿ ಗಳಿಸಬೇಕಾದಂತಹ ಅನೇಕ ಯಶಸ್ಸನ್ನ ಕಳೆದುಕೊಳ್ಳುವವರು. ಆತುರ, ಎಲ್ಲೆಡೆ ಆತುರ. ಬಹಳ ಉತ್ಸಾಹದಿಂದ, ಚೈತನ್ಯದಿಂದ ಎಲ್ಲವನ್ನ ಆರಂಭಿಸುತ್ತಾರೆ. ಆ ಆತುರದಿಂದ ಎಲ್ಲವನ್ನ ಪ್ರಾರಂಭಿಸಿ ಅದೇ ಆತುರದಲ್ಲಿ ಎಲ್ಲವನ್ನ ಕಳೆದುಕೊಳ್ಳುತ್ತಾರೆ. ಎಲ್ಲ ಆತುರದಿಂದ ಮಾಡುತ್ತಾ ಕೊನೆಗೆ ತಮ್ಮನ್ನೇ ದೂರುತ್ತಾರೆ. ಇದು ಎರಡನೆಯ ಪಂಗಡದ ಸ್ವಭಾವ. ಮೂರನೆಯ ಪಂಗಡಕ್ಕೆ ಸೇರಿದಂತಹ ಜನ ಇತರರನ್ನು ದೂರುತ್ತಾರೆ. ಮೊದಲನೆಯವರು ವಿಧಿಯನ್ನು ದೂರಿದರೆ, ಎರಡನೆಯವರು ತಮ್ಮನ್ನೇ ದೂರಿಕೊಳ್ಳುತ್ತಾರೆ. ಮೂರನೇ ಪಂಗಡಕ್ಕೆ ಸೇರಿದ ಜನ ಇತರರನ್ನ ದೂರುವವರು. ಇವರನ್ನ ಮುಳ್ಳು ಪೊದೆಗಳ ನಡುವೆ ಬೆಳೆದಂತಹ ಸಸಿಗಳಿಗೆ ಹೋಲಿಸಬಹುದು. ನಾನು ಚೆನ್ನಾಗಿ ಬೆಳೆಯುತ್ತಿದ್ದೆ, ಒಳ್ಳೆಯ ಫಸಲನ್ನು ನೀಡುತ್ತಿದ್ದೆ, ನನ್ನ ಸುತ್ತಮುತ್ತ ಇದ್ದಂತಹ ಜನ ಚೆನ್ನಾಗಿರಲಿಲ್ಲ. ಅವರಿಂದ ಅವರೊಡನೆ ಸ್ನೇಹ ಬೆಳೆಸಿ ಅವರೊಡನೆ ಬೆರೆತು ನಾನು ಹಾಳಾದೆ. ಸಹವಾಸ ದೋಷ ಎನ್ನುತ್ತಾ ಇತರರನ್ನ ದೂರುವಂತಹ ಜನ ಯಶಸ್ಸನ್ನು ಕಾಣಲು ಅಶಕ್ತರಾಗುತ್ತಾರೆ. ನಾಲ್ಕನೆಯ ರೀತಿಯ ಜನ ಯಾರನ್ನು ದೂರದೆ, ವಿಧಿಯನ್ನು ದೂರದೆ, ತಮ್ಮನ್ನೇ ದೂರಿಕೊಳ್ಳದೆ, ದೇವರನ್ನು ದೂರದೆ, ಇತರರನ್ನು ದೂರದೆ ತಮ್ಮ ಕೆಲಸಕ್ಕೆ ಜವಾಬ್ದಾರಿಯನ್ನು ಹೊತ್ತು ಪ್ರಾಮಾಣಿಕತೆಯಿಂದ, ತಾಳ್ಮೆಯಿಂದ, ಸಹನೆಯಿಂದ ದುಡಿಯುವವರು. ಇವರು ಮಾತ್ರ ಮೂವತ್ತರಷ್ಟು, ಅರವತ್ತರಷ್ಟು, ನೂರರಷ್ಟು ಫಸಲನ್ನು ನೀಡಲು ಶಕ್ತರಾಗುತ್ತಾರೆ. ಇವರನ್ನ ಫಲವತ್ತಾದ ಭೂಮಿಯಲ್ಲಿ ಬಿದ್ದಂತಹ ಕಾಳುಗಳಿಗೆ ಹೋಲಿಸಬಹುದು. ಎಲ್ಲ ರೀತಿಯ ಸಿದ್ಧತೆಯನ್ನ ಮಾಡುವವರು, ಜವಾಬ್ದಾರಿಯನ್ನು ತೆಗೆದುಕೊಳ್ಳುವವರು, ತಾಳ್ಮೆ ಮತ್ತು ಸಹನೆಯನ್ನು ತೋರುವವರು, ಇವರು ಮಾತ್ರ ಯಶಸ್ಸನ್ನ ಸವಿಯಲು ಸಾಧ್ಯವಾಗುತ್ತದೆ. ನಾವು ಇತರರನ್ನ ದೂರುತ್ತ ಕುಳಿತರೆ ನಮ್ಮಲ್ಲಿ ಯಶಸ್ಸನ್ನು ಕಾಣಲು ಅಸಾಧ್ಯವಾಗುತ್ತದೆ. ಅದೇ ನಮ್ಮ ಕೃತ್ಯಗಳಿಗೆ ನಾವು ಜವಾಬ್ದಾರಿಯನ್ನು ಹೊತ್ತಾಗ, ತಾಳ್ಮೆಯಿಂದ ನಡೆದಾಗ, ಇತರರನ್ನ ದೂರುತ್ತಾ ಸಮಯವನ್ನು ಕಳೆಯದೆ ಪ್ರಾಮಾಣಿಕತೆಯಿಂದ ದುಡಿದಾಗ ನಾವು ಯಶಸ್ಸನ್ನು ಸವಿಯಲು ಸಾಧ್ಯವಾಗುತ್ತದೆ. ಈ ನಾಲ್ಕನೇ ಪಂಗಡಕ್ಕೆ ಸೇರಿದಂತಹ ಜನರು ನಾವಾಗೋಣ. ಯಾರನ್ನು ದೂರದೆ ಜವಾಬ್ದಾರಿಯಿಂದಾಗಿ, ಪ್ರಾಮಾಣಿಕತೆಯಿಂದಾಗಿ ದುಡಿಯೋಣ. ಆಗ ಸರ್ವಶಕ್ತ ದೇವರ ಆಶೀರ್ವಾದದಿಂದ, ಅವರ ಅನುಗ್ರಹದಿಂದ ಒಳ್ಳೆಯ ಯಶಸ್ಸನ್ನು ನಮ್ಮ ಜೀವನದಲ್ಲಿ ಕಾಣಲು ಸಾಧ್ಯವಾಗುತ್ತದೆ. ಆಮೇನ್. ಇದು ಮೈಸೂರಿನ ಪುಷ್ಪಾಶ್ರಮದ ಬಾಲಯೇಸುವಿನ ಪುಣ್ಯಕ್ಷೇತ್ರದ ಕಾರ್ಮೆಲ್ ಸಭೆಯ ಯಾಜಕರ ಕೊಡುಗೆ. ಸರ್ವಶಕ್ತ ದೇವರಾದ ಪಿತಾ, ಸುತ ಮತ್ತು ಪವಿತ್ರ ಆತ್ಮರು ನಿಮ್ಮೆಲ್ಲರನ್ನು ಆಶೀರ್ವದಿಸಲಿ. ಆಮೇನ್.